ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು Maruthi suzuki ertiga ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಎಲ್ಲ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ. ನಾವು ಡೈರೆಕ್ಟಾಗಿ ನಮ್ಮ ಕಡೆಯಿಂದನೇ ಸೇಲ್ ಮಾಡಿಸ್ಕೊಡ್ತಾ ಇದ್ವಿ, ಅದು ನಮ್ಗೆ ಗೊತ್ತಿರೋದೇ ಗಾಡಿ. ಹಾಗಾಗಿ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ chitradurga ಸುತ್ತಮುತ್ತ ಯಾವುದೇ ಗಾಡಿ ಆಗಿರಲಿ ಸೇಲಿಗಿದ್ರೆ ನಮಗೆ ಡೈರೆಕ್ಟಾಗಿ ನೀವು ಮೆಸೇಜ್ ಮಾಡಿದರೆ ನಮ್ಮ ಕಡೆಯಿಂದ ನಾವು ಆದಷ್ಟು ಬೇಗನೆ ಸೇಲ್ ಮಾಡಿಕೊಡೋ ವ್ಯವಸ್ಥೆ ಮಾಡಿಕೊಡ್ತೀವಿ. ನೀವು ಈಗ ಇಂಟೀರಿಯರ್ಸ್ ಎಲ್ಲ ನೋಡ್ತಿರ್ಬೋದು ವೀಕ್ಷಕರೇ, ಒಂದು ವಿಡಿಯೋನೇ ಇದೆ, ಇಂಟೀರಿಯರ್ಸ್ ಎಲ್ಲ ನೋಡಿ. ಆಮೇಲೆ ಔಟ್ಸೈಡು ಲೆಫ್ಟ್ ಸೈಡ್ ಎಲ್ಲ ಗಾಡಿ ಮಾತ್ರ A1 condition ಆಗಿದೆ. ಗಾಡಿ ಬಂದ್ಬಿಟ್ಟು 2022ರ ಮಾಡಲು Maruthi suzuki ertiga ಗಾಡಿ ZXi plus, petrol ಒಂದೇ ವೀಕ್ಷಕರೇ. CNG LPG ಆ ಥರ ಏನೂ ಇಲ್ಲ, ಪೆಟ್ರೋಲ್ ಒಂದೇ. ಈ ಗಾಡಿ 2022ರ ಮಾಡಲಾಗಿರೋದ್ರಿಂದ ಸಿಂಗಲ್ ಓನರ್ಲಿದೆ. ಬರೀ ಒಂದು 48,000 ಕಿಲೋಮೀಟ್ರ್ ರನ್ ಆಗಿದೆ ಅಷ್ಟೇ, ಜಾಸ್ತಿನೂ ಓಡಿಲ್ಲ. 22 ಮಾಡಲಂದರೆ ಆಲ್ಮೋಸ್ಟ್ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇರ್ತವೆ ವೀಕ್ಷಕರೇ. ಟೈರು ಲೆಕ್ಕಾಚಾರ ಓಕೆ ಅಂತಲೇ ಹೇಳ್ಬೋದು. ಗಾಡಿ ಏನು ಆಕ್ಸಿಡೆಂಟು ಟಚ್ ಆ ಥರ ಏನೂ ಆಗಿಲ್ಲ ವೀಕ್ಷಕರೇ, ಒರಿಜಿನಾಲಿಟಿ ಇದೆ. ಈಗ ಗಾಡಿ ಮೇಲೆ ಲೋನ್ ಇದೆ, ಇನ್ನು ಒಂದು 5 ಲಕ್ಷ ಲೆಕ್ಕಾಚಾರ ಏನೋ ಲೋನ್ ಇದೆ, ಬ್ಯಾಂಕ್ ಲೋನು. ಅದು ಬೇಕಾದ್ರೆ ಕ್ಲಿಯರ್ ಮಾಡೇ ಕೊಡೋದು ಕಸ್ಟಮರು, ಕಂಟಿನ್ಯೂ ಏನು ಕೊಡೋದಿಲ್ಲ. ಹಾಗಾಗಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಈ ಗಾಡಿ ಲೊಕೇಶನ್ ಇರೋದು chitradurga ಡಿಸ್ಟಿಕ್ಕು Holalkere ಅಂತೇಳಿ. Chitradurga ಡಿಸ್ಟಿಕ್ಕು Holalkere ತಾಲೂಕು ಬರುತ್ತೆ, chitradurga ದಿಂದ 30 ಕಿಲೋಮೀಟ್ರು. ಯಾರಿಗಾದ್ರೂ ಗಾಡಿ ಬೇಕಾದರೆ ಈ ಗಾಡಿ ರೇಟ್ ಬಂದ್ಬಿಟ್ಟು ವೀಕ್ಷಕರೇ, ಈಗ ಅವ್ರು ಹೇಳ್ತಿರೋ ರೇಟ್ ಬಂದ್ಬಿಟ್ಟು 10.5 ಲಕ್ಷ, 10,05,000 ಹೇಳ್ತಾರೆ. ಒಂದು ಸ್ವಲ್ಪ MM ಅಂದರೆ ಒಂದು 10ರಿಂದ 20 ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು ವೀಕ್ಷಕರೇ. ಮಾತಿ ಕುಂತಾಗ ಲೋನ್ ಇದೆ, ಕ್ಲಿಯರ್ ಮಾಡೇ ಕೊಡ್ತಾರೆ ವೀಕ್ಷಕರೇ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ನಂಬರ್ ಅಂದರೆ ಲಾಸ್ಟಿಗೆ ಬರುತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರು, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು, ನಾವೇ ಕರ್ಕೊಂಡೋಗಿ ಈ ಗಾಡಿನ ಸೇಲ್ ಮಾಡಿಸ್ಕೊಡ್ತೀವಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಗೊತ್ತೇ ಇರ್ಬೋದು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರುತ್ತೆ ನೋಡಿ, 8880839958, ಇದರ ಸೇವ್ ಮಾಡ್ಕೊಂಬಿಡಿ. ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಆರಾಮಾಗಿ ಸೇಲ್ ಮಾಡ್ಕೊಡ್ತೀವಿ. ಆಲ್ ಓವರ್ karnataka ಎಲ್ಲಿಂದ ಬೇಕಾದ್ರೂ ನೀವು ಗಾಡಿ ಫೋಟೋಸು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಾವು ಸ್ವಲ್ಪ ಸಮಯ ನಂತರ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಡೈರೆಕ್ಟಾಗಿ ನಿಮ್ಮ ನಂಬರ್ ಹಾಕ್ತೀವಿ. ದೂರ ಇರೋಂಥ ಊರುಗಳಿಗೆ, ಊರಿಂದ ನಮಗೆ ಯಾರಾದರೂ ಸೆಂಡ್ ಮಾಡಿದರೆ ಡೈರೆಕ್ಟಾಗಿ ನಿಮಗೆ ನಿಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಮ್ಮ chitradurga ಲೋಕಲ್ ಯಾವ ಸಿಕ್ಕರೆ ನಮ್ಮ ಕಡೆಯಿಂದನೇ ಸೇಲ್ ಮಾಡಿಸ್ಕೊಡ್ತೀವಿ ಆದಷ್ಟು ಬೇಗ.